ಎಲ್ಲೋಗ್ತಿದ್ದೀರಪ್ಪ ಅಚ್ಚು?
ಗುರುಪ್ರೇಶ. ಓಯ್, ಮಧ್ಯದಲ್ಲಿ ನೀನ್ ಬಾ.
ಏ ಚಿನ್ನಪ್ಪಿ, ಆಂಟಿ ತೊಗೊಂಡು ಏಳ್ ಮೇಲೆ ಒಂದು ನಿಮಿಷ ಆಂಟಿ ಕುತ್ಕೊಳ್ಳಿ ಫಸ್ಟು. ತಾಳ ಒಂದು ನಿಮಿಷ. ಈಗ ಆ ಕಡೆ ಕುತ್ಕೋ. ಪಾಪ ಕುತ್ಕೊಳ್ಳೋದು ಹೆಂಗೆ?
ಮುಂದೆ ಬೆಂಕಿ ಇಲ್ಲಿ.
ಪಿಂಕಿ ಜೊತೆಗೆ ಅಂಕಲ್ ಬರ್ತಾರೆ. ಎಲ್ಲ ಅವರು?
ಎಲ್ಲ ಅಲ್ಲಿ ಗಾಡಿ ಪಾರ್ಕ್ ಮಾಡ್ತಾರೆ.
ಪಿಂಕಿ, good morning. ಹಾಂ, ಇಟ್ಕೋ ನೀನು ಬೈಲಿ.
ಬನ್ನಿ, ಇಬ್ರು ಮೇಲೆ ಮೇಲೆ ಕೂತ್ಕೊಳ್ಳೋಣ.
ನನ್ನ ಮೇಲೆ ಕುತ್ಕೊಂಡು.
ಪಪ್ಪ ಇಲ್ಲಿ ಬರುತ್ತೆ.
ನಡಿಯೋ ಹತ್ತೋ.
ಕುತ್ಕೋ ಪಿಂಕಿ ಅಲ್ಲೇನೆ. ಅಂಕಲ್ ಹತ್ರನೇ ಕುತ್ಕೋಬೇಕು, ಕುತ್ಕೋ.
ಇದು ನಮ್ಮ
ಬಿಡು, ಕೊಟ್ಬಿಟ್ಟು ನಿಮ್ಮ ಅಮ್ಮಂಗೆ ಅವೆಲ್ಲ ಚೇಷ್ಟೆ ಕೊಟ್ಬಿಡು.
ಈಗ ಬಿಟ್ರ ಸದ್ಯಕ್ಕೆ.
ಆಗಲೇ ಹೋದ್ರು ಇವರು.
ಹೋದ್ರ ರಂಗಸ್ವಾಮಿ ಅವ್ರು ಹೋದ್ರಾ?
ರಂಗಸ್ವಾಮಿ ಅಣ್ಣ ನೋಡ್ಲಿಲ್ಲ.
ಹಾಂ, ಮಹೇಶ.
ಮಹೇಶ್ ಅಣ್ಣ.
ಮಹೇಶ ಅವನ ಇದಕ್ಕೋಯ್ತಾನೆ ದೇವಸ್ಥಾನಕ್ಕೆ.
ಇಲ್ಲ, ನಾ ಬೇಡ.
ಏನ್ ಕುಡಿತೀಯೇ? ಆ?
ನನಗೊಂಥರ ಆಯ್ತು, ಅದಕ್ಕೆ ನಾನು ಮಾತಾಡ್ತಾ ಇಲ್ಲ.
ವಾಮಿಟ್ ಬರೋ ಥರ ಆಗ್ತೈತೆನಾ?
ಹಾ, ಇಲ್ಲ, ವಾಯ್ಸ್ ಒಂಥರ ಆಗ್ಬಿಟ್ಟಿತ್ತು.
ಗಂಟ್ಲು ಕಟ್ದಂಗ ಆಗೈತೆ. ಕಾಫಿ ಏನಾದ್ರು ಕುಡಿತೀಯಾ?
ಕೆಮ್ಮು ಜಾಸ್ತಿ ಆಗುತ್ತೆ.
ಪ್ಲೀಸ್ ನಾನು.
ಒಂದ್ ಬೈಟು ಒಂದ್ ಕೊಡು ಸರಿ ಸಾಕಿ ಅವನ್ಗೆ. ಒಂದ್ ಒಂದ್ ಕಪ್ ತಂದ್ಬಿಟ್ಟು ಇಬ್ರಿಗೂ ಅರ್ಧ ಅರ್ಧ ಕೊಡು, ಸುಮ್ನೆ ಕೂತವ್ರೆ.
ಯಾರಿಗೆ?
ಅಚ್ಚುಗೆ ಚಿನ್ನಪ್ಪಿಗೆ ಸ್ವಲ್ಪ ಸ್ವಲ್ಪ.
ಕುಡಿತೀಯ ನನ್ನ?
ಇಲ್ಲೇ ಇಲ್ಲೇ ಇರ್ತಾನ ಅವನು. ಒಂದ್ ಕಪ್ಪಲ್ಲಿ ನೀನೇ ತಗೋಬಾ. ಇವಾಗ ಎಲ್ಲಿದ್ದೀವಿ? ನಿಯರ್ಲಿ ನೆಲ್ ನೋಡಿ, ಇಲ್ಲಿ ನೆಲಮಂಗ್ಲ ದೇವಿಹಳ್ಳಿ ಎಕ್ಸ್ಪ್ರೆಸ್ ಹೈವೇ ಇದ್ರ ಹತ್ರ ಇದ್ದೀವಿ. ಸೊ ಹೋಗಬೇಕು, ಹೋಗ್ತಾ ಇದ್ದೀವಿ. ಸೊ ಇವಾಗ ಒಂದು ಬ್ರೇಕ್ ತಗೊಂಡಿದ್ದೀವಿ. ಬ್ರೇಕ್ ತಗೊಂಡ್ಮೇಲೆ ಹೋಗೋಣ. ನಮ್ಮ ಸೆಲ್ವಿ ಅವರು ಸ್ವಲ್ಪ ಯಾಕೋ ಒಂಥರ ಆಗ್ತಿದೆ ಅಂತ ಕೂತಿದ್ದಾರೆ. ಅಚ್ಚು ಮಗ್ನೆ, ಆಯ್ತಪ್ಪ, ಇದೊಂದು ಮುಗಿಸ್ಕೊಂಬಿಡು ಬೇಗ, ಕುಡಿವೆ. ಅಯ್ಯೋ ಅಯ್ಯೋ, ಯಾಕಂಗಾಡ್ತಾ ಇದ್ದಿ?
ನಂಗೊಂದು.
ಆಯ್ತು, ಇಬ್ರಿಗೂ ಒಂದೊಂದು ಕೊಡವ, ಇಬ್ರಿಗೂ ಒಂದೊಂದು ತಂದು ಕೊಟ್ಬಿಡು ನೀನೆ. ಇಲ್ಲೇ ಕುತ್ಕೋ ಬಾ ಇಲ್ಲಿ.
ಏನು ಬೆಳಿಗ್ಗೆನೆ ಜ್ಯೂಸಾ?
ಆ, ಎಷ್ಟು ಆಡ್ತಾವ್ ನೋಡು.
ಚಾಕ್ಲೇಟ್.
ಈಗ ಬೇಡ, ಸುಮ್ನಿರು, ಆಮೇಲೆ ಕುಡಿವೆ.
ಸ್ಮೂತಿ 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 ಅಲ್ಲ, ಸ್ಮೂದಿ.
ಏನದು, ಚಾಕ್ಲೇಟ್?
ಹ್ಮ್, ಅಚ್ಚು ಕೊಡಿಸ್ತೀನಿ ಅಷ್ಟು ಬೇಗ ಕುಡ್ಕೋ. ಇದನ್ನ ಕುಡ್ಕೊಂತೀನಿ, ಓದ್ಕೊಂಡ್ಬಿಟ್ಟಿದಾನ. ಚೋರು ಕೊನೆಗೂ ಕಾಫಿ ತೆಗೆಸ್ಕೊಳ್ದೆ ಬಿಡ್ಲಿಲ್ಲ. ಅಣ್ಣ ತಮ್ಮ ಇಬ್ರು ಕಾಫಿ ತೆಗೆಸ್ಕೊಂಡು ಕುಡಿತಾವ್ರೆ. ನಾವಿಲ್ಲಿ ವೆಯ್ಟ್ ಮಾಡ್ತಾ ಇದೀವಿ. ಅಯ್ಯೋ, ಸಿಕ್ಕಾಪಟ್ಟೆ ಬೋರಿಂಗ್. ನಮ್ಮ ಸೆಲ್ವಿ ಅವ್ರು ನೋಡ್ರಿ ಹೆಂಗ್ ಕೂತವ್ರೆ ಪಾಪ.
ಏನಮ್ಮ ಸೆಲ್ವಿ, ಹೆಂಗ ಅನಿಸ್ತೈತೆ? ಹಾ?
ಏನ್ ಹೇಳ್ಬೇಕಕ್ಕ?
ಹೇಳು.
ಏನ್ ಹೇಳ್ಬೇಕು?
ಹೋಗ್ತಿದೀವಿ. ಎಷ್ಟೊತ್ತನ ಗಂಟ್ಲು ಬೇರೆ ಹಾಳು ಮಾಡ್ಕೊಂಡವಳು ಪಾಪ, ಶೀತ ತರ.
ಜಾಸ್ತಿ ಕೋಲ್ಡ್.
ನೋಡೋಣ, ಅಲ್ಲಿ ಹೋದ್ಮೇಲೆ ಮಾಡ್ತೀನಿ, ಏನಾಗುತ್ತೆ ನೋಡೋಣ. ಸಖತ್ತಾಗಿದೆ ಹೆಜರಿ ಅಲ್ವಾ?
ಮೊನ್ನೆ ಅವ್ರು ಹೇಳ್ತಾ ಇದ್ರು, ನಾನೇನ್
ಅದು ಎಲ್ಲ ಫುಲ್ ಗುಂಡಿ ಇದೆ.
ಫೈನಲಿ ಹೋಗ್ತಾ ಇದ್ದೀವಿ ಊರಿಗೆ.
ಅಂದ್ರೆ ಘಾಟ್ ಸೆಕ್ಷನ್ ಇದೇ ತರ ಗಿಡ.
ನಮ್ಮ ಊರ ಹತ್ರ ಎಲ್ಲ ಹಿಂಗೆ ಅಣ್ಣ ಒಟ್ನಲ್ಲಿ. ಆದ್ರೂ ಚೆನ್ನಾಗೈತೆ ರೋಡ್ ಇದು.
ಇಷ್ಟು ಮಾತ್ರ ಇದ್ರೆ ಸಾಕು ಹೋಗಿ ಬರೋದಕ್ಕೆ. ಏನೊಂದು ಡಬಲ್ ಗಾಡಿ, ಆಪೋಸಿಟ್ ಗಾಡಿ ಬಂತಂದ್ರೆ ಸ್ವಲ್ಪ ರಿಸ್ಕ್ ಆಗುತ್ತೆ.
ಎಲ್ಲ ಚೆನ್ನಾಗೇ ಮನೆ ಕಟ್ಕೊಂಡವ್ರಪ್ಪ.
ದೇವಸ್ಥಾನ ಆದ್ಮೇಲೆ.
ಇದೇ ದೇವಸ್ಥಾನ.
ಇದೇನು ದೇವಸ್ಥಾನ ಕೃಷ್ಣಣ್ಣರ್ದು?
ನೀರು ನೇರ್ಲೆಕರಮ್ಮ ಅಂದ್ರೆ ಇದೆ.
ಹ್ಞೂ ಹ್ಞೂ ಎಂತೂ ದರ್ಶನ ಮಾಡ್ಕೊಳ್ಳಿ. ನೇರಳೆ ಕೆರೆ ಅಮ್ಮ.
ಅಚ್ಚೋರು ಹೋಗಿರ್ತಾರೆ ಅನ್ಸುತ್ತೆ.
ಏನಮ್ಮ?
ಅಚ್ಚೋರು ಹೋಗುತ್ತಾರೆ.
ಫಸ್ಟ್ ಹೋಗೋದು.
ಅಲ್ಲಿ ತನಕ ರೋಡ್ ಚೆನ್ನಾಗಿತ್ತು, ಇಲ್ಲಿ ಯಾಕೋ ಕಿತ್ತೋಗೈತಪ್ಪ.
ಮಹೇಶ್ ಅಲ್ಲಿ ಹೋಗ್ತಾರೆ.
ಆ ರೋಡ್ ಹಿಂಗೆ ಇರೋದು.
ಕರ್ಕೊಂಬರ್ಬೇಕು.
ಇದು ಇದು ಊರು ಇಷ್ಟು ಚಿಕ್ಕದ ದೊಡ್ಡದ ಹೆಂಗೈತೆ?
ಮುಂದೆ ನೋಡ್ಬಿಟ್ಟು ಹಾಕೋಗ್ರು.
ಹಳೆ ಮನೆ ಇದು.
ಹಳೆ ಮನೆ ಅದು.
ಏ ಅಂಕಲು.
ನೋಡಿ ಬಂದ್ರು ಅಂತ. ಅಕ್ಕ ಚೆನ್ನಾಗಿದ್ದೀರಾ?
ನಾನು ಇಲ್ಲೇ ಇರ್ತೀನಿ ಪಾಪ.
ಆಯ್ತಾ ಇದೆಲ್ಲ? ಆಯ್ತಲ್ಲ. ನೀವು ನೆನ್ನೆನಾ ಮೊನ್ನೆ ಬಂದ್ರ ಸುನೀತಾ? ಬೆಳಿಗ್ಗೆ ಬಂದ.
ಒಳ್ಳೆ ಹೈಟ್ ಐತಲ್ಲ.
ಕಾರೆಲ್ಲ ಬಿಟ್ಬಿಟ್ಟಿದೆ. ಓ, ಇದು ಸುನೀತಾ ಅವ್ರ ಮನೆ ಪ್ಲಾನು ಅನ್ಸುತ್ತೆ. ನಿಮ್ಮ ಮನೇಲಿ ಇದರಲ್ಲಿ ಡಿಫ್ರೆಂಟ್ ಆಗೈತೆ ಅಷ್ಟೇ ಸ್ವಲ್ಪ.
భక్తిభావ పరంపరలు పుంఖానుపుంఖాలుగా ఉవ్వెత్తున పొంగుతాయి. పారవశ్యంతో పాడాలని, ఎలుగెత్తి ఆ స్వామిని పిలవాలని జీవుడు తపించిపోతాడు.
ಓ, ಇದು ಸುನೀತಾ ಟೈಲ್ಸ್ ನಿಮ್ದೇ ಅಲ್ವಾ? ಸೇಮ್ ಸೆಲೆಕ್ಷನ್ ರೆಡ್ಡಿ ಸರ್ ತರದಲ್ವಾ?
ಅವ್ರ ಮನೆ ತಾನೆ.
ಹಾ,
ಅಟ್ಲೀಸ್ಟ್ ಅವ್ರು ನಮ್ಗೆ ಸಪೋರ್ಟ್ ಮಾಡ್ತಾರೆ.
ತ್ರಿಬಲ್ ಬೆಡ್ರೂಮಾ? ತ್ರಿಬಲ್ ಬೆಡ್ರೂಮಾ?
ಡಬಲ್. ಇದು ನಾನ್ ವೆಜ್ ಕಿಚನ್, ನಾನ್ ವೆಜ್
ನಾನ್ ವೆಜ್ಗೆ ಇದು ಕಿಚನ್ನಾ? ಅದೇ ಟೈಲ್ಸ್, ಅದೇ ಇವರು ನಿಮ್ಮ ಮನೆದೇ ತಾನೇ ಇದು ಥರ?
ಅದು ನಮ್ಮ ಮನೆಯದು.
ಇದು ಬೇರೆನಾ?
ಇದು ಬೇರೆ.
ಓಕೆ. ಓ, ಇದು ಬರೀ ನಾನ್ ವೆಜ್ ಮಾಡಕ್ಕೆ ಮಾತ್ರನಾ?
ನಾನ್ ವೆಜ್ ಮಾಡೋದು ಮಾತ್ರ.
ನೀವು ರೆಸ್ಟ್ ರೂಮು ಎಷ್ಟು ದೊಡ್ಡದಾಗೈತೆ, ಚೆನ್ನಾಗಿ ಬಂದೈತೆ. ನಿನ್ನೆನೆ ಬಂದ್ರ ನೀವು ಅಲ್ವಾ?
ಹಾ, ನಿನ್ನೆ ಮಧ್ಯಾಹ್ನನೇ ಬಂದೆ. ಇದು ಮೇಲೇನೂ ಒಂದು ರೂಮ್ ಅದೇ, ಒಂದು ಬೆಡ್ರೂಮ್.
ಮೇಲೆ ಒಂದು ರೂಮು.
Welcome ಮಾಡಲಿ ಅವ್ರನ್ನ.
ಮುಂದೆ ಏನಣ್ಣ ನಮಸ್ಕಾರ.
ಮಾಡಿ ಪೂಜೆ ಮಾಡಿದ್ರಲ್ಲ, ಕೊಡಿಮ್ಮ. ಓಡಿ ಇಲ್ಲ ಅಂತಮ್ಮ. ಇಸ್ಮೈ ಕೊಡಿಮ್ಮ,
ಏನಂಕಲ್?
ಆರ್ತಿ ಕೊಡಿ ಇಲ್ಲಿ. ಇದು ಅಮ್ಮ ಇಲ್ಲಿ ಕೊಡಿಮ್ಮ,
ನಂಗೆ ಗೊತ್ತಿಲ್ಲ ಏನು.
ಕೊಡಿ ರಾಧಾ ನೀವೇ.
ಕೊಡಿ. ಪ್ರಸಾದ ಪ್ರಸಾದ ಕೊಡಿ.
ಇನ್ನೊಂದೈತೆ,
ಹಾಂ, ಕೊಡಿ.
ಇನ್ನೊಂದೈತೆ, ಇನ್ನೊಂದೈತೆ.
ಅಲ್ಲ ಅಲ್ಲ, ಕೊಡಿ ಕೊಡಿ. ಸರಿ ಸರಿ ಕೊಡಿ, ಸರಿ. ಅಲ್ಲೇ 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 ಅಲ್ಲೇ.
ನಿಮ್ಮ ಅಮ್ಮ.
ಇಲ್ಲ, ಕೈ ತೊಳ್ಕೊಂಬಿಡು ಸರ್.
ಆ ಕೈಲೆಲ್ಲ
ನೋಡಿ ಸರ್, ಯಾರು
ಇದೆ ಅಲ್ವಾ? ಹ್ಞೂ, ಇದೆ ಇದೆ.
ಹ್ಞೂ ಅಲ್ಲಿ ಓಪನ್ ಮಾಡಿ ಕೊಡಿ.
ಇಲ್ಲಿ ಕಾಣಿಸಲ್ಲ ರಾಧ. ಇಲ್ಲಿ
ಸರಿ, ಮತ್ತೆ ಹಿಂದೆ ಇಲ್ಲ.
ಈಗ ಬಂದ್ರೂ.
ಹಾ, ಚೆನ್ನಾಗಿಲ್ಲ.
ಬೊಟ್ಟು ಇಟ್ಟಿಮ್ಮ, ಕಪ್ಪು ಬೊಟ್ಟು.
ಸಂಜೆ ಪ್ಲಾನ್ ಆಯ್ತಾ ಹಿಂಗೆ ಹೆಂಗ್ ಹೋಗೋದು ಹೆಂಗ್ ಹೋಗೋದು ಅಂತ.
ಬರೋದಲ್ವಾ ಸಂಜೆ? ಬರ್ಬೋದಿತ್ತು ಸಂಜೆನೆ.
ಅಯ್ಯೋ, ಆಮೇಲೆ ಅಲ್ಲಿ ಎಲ್ಲ ಬರೋದಿಕ್ಕೆ ಈಗ ಎಲ್ಲಾರ್ದು ಕಾರ್ ಫಿಕ್ಸ್ ಆಗಿತ್ತು ಹಿಂಗೆ.
ಹಾಂ,
ಆಮೇಲೆ ದಿವ್ಯಾ ನಿನ್ನೆ ಅವ್ರದ್ದು ಆ್ಯನಿವರ್ಸರಿ ಇತ್ತಲ್ಲ, ಅವಳು ಇದಕ್ಕೆ ಹೋದ್ಲು, ಏನು ಬೃಂದಾವನ ಇದಕ್ಕೆ, ಏನು ರಾಯರ ಮಠಕ್ಕೆ.
ದಿವ್ಯಾ ಬರ್ತಾರೆ ಅಂದ್ರಲ್ಲ. ಹಾಂ, ಇಲ್ಲೇ ಕೂತ್ಕೊಳ್ಳಿ, ಅವ್ರು ಕೂತಿದಾರಲ್ಲ.
ಈ ಕಡೆನಾ ಆ ಕಡೆನಾ?
ಹಿಂಗೆ ಕುತ್ಕೋ ನಡಿ.
ದೂರಿಂದ ತ್ರಾಸ ಬರಬೇಕು. ಬಾ, ತಲೆ ಕಾಣು. ನೀವು ಹೋಗಿ ಮೇಲೆ ತಲೆ ಕಾಣಲಿ.
Europe.
ನಡಿಯಮ್ಮ, ಮೇಲೆ ಹತ್ತಣ.
ಶಾಂತಕ್ಕ ನಿಮ್ಗೆ. ಹ್ಮ್.
ಇದೇನಕ್ಕೆ ಇಲ್ಲಿ ಗ್ಲಾಸ್ ಇಟ್ಟಿದ್ದಾರೆ? ಓಕೆ ಓಕೆ, ಇಲ್ಲೇನು ಇಡಬಾರ್ದು ಅಂತನಾ? ಓ, ಇದು ಫುಲ್ ದೇವ್ರ ಮನೆಗೆ ಈ ಥರ ಮಾಡಿಸಿದಾರಾ?
ಇದು ಸನ್ಲೈಟ್.
ಓ, ಡಿಫ್ರೆಂಟ್ ಕಾನ್ಸೆಪ್ಟ್.
ಡೂಪ್ಲೆಕ್ಸ್ ಅಲ್ಲಿ ಮಾಡಿಸ್ಕೊಂತಾರಲ್ವಾ, ಆ ಥರ.
ಹ್ಞೂ ಹ್ಞೂ
ನೈಟ್ ಆದರೆ ಲೈಟಿಂಗ್ ಬರುತ್ತೆ.
ಓಕೆ ಓಕೆ, ಇದರಲ್ಲಿ.
ಇದಾಗಿ ಅದು ಬಾತ್ರೂಮ್.
ಇದು
ಹಾಂ, ಇದಕ್ಕೆ ಸರ್ ಅವನು ಬರೀ ಸ್ಟಿಕ್ಕರ್ ಹಾಕ್ತಾ ಇದ್ದ, ಅದಕ್ಕೆ ತ್ರೀ ಹಾಕ್ಬಿಟ್ಟು ಅನ್ಸ್ಬಿಡೋಣ ಅಂತ ಸರ್. ಅವಾಗ ಲೀಕೇಜ್ ಆಗಿಲ್ಲ.
ಆ್ಯಕ್ಚುಲಿ ಇದೊಂಥರ ಡಿಫ್ರೆಂಟ್ ಕಾನ್ಸೆಪ್ಟೇ.
ಹಾಂ, ಕೆಳಗಡೆ ಫ್ಲವರ್ ಚೆನ್ನಾಗಿ
ಎಲ್ಲ ಕಡೆ ಸನ್ಲೈಟ್ ಬೀಳ್ಬೇಕು ಅಂತ ಮಾಡ್ತಾರೆ.
ಹ್ಞೂ,
ಇವಳು ಯಶನ್ನು ಸೇರ ಆಗ್ತಾಳಲ್ಲ ಇದು. ಅದು
ಹಂಗೇನಿಲ್ಲ.
ಏನೇ ಕಾರ್ಯ ಆಗ್ಬೇಕು ಅಂದ್ರೆ ಈ ಥರ ದೇವ್ರು ಕರೆಸ್ತೀರಾ? ಇಲ್ಲ, ಇಷ್ಟ.
ಅವ್ರವ್ರ ಇಷ್ಟ. ಇದು ಕರ್ಸಕ್ ಸುಮಾರು ಖರ್ಚು ಬರುತ್ತೆ. ದೇವ್ರು ಹೂವಿನ ಅಲಂಕಾರ ಇಂದ ಎಲ್ಲ ನಮ್ದೇ ಖರ್ಚು. ಒಂದ್ ದೇವ್ರಿಗೆ 15,000 ಕೊಡ್ಬೇಕು, ಒಂದ್ ದೇವ್ರಿಗೆ 10,000 ಕೊಡ್ಬೇಕು. ಅದಲ್ದಾನೆ ದೇವಸ್ಥಾನಕ್ಕೆ ಅಂತ ತುಂಬಾ ಖರ್ಚು ಬರುತ್ತೆ.
ಹೌದು.
ಏ, ಮನೆ ಮಂಕ್ರಿ ಮಾಡ್ಕೊಂಡವ್ರೆ.
ಇಲ್ಲಿ ಯಾವ್ದೋ ಲೇಔಟ್ ಅವ್ರದ್ದು.
ಅಕ್ಕ, ಮಗೇಶನ
I. Finally ಪೂಜೆ ಮುಗಿಸ್ಕೊಂಡು ಊಟ ಮಾಡಕ್ಕೆ ಹೊರಟಿದ್ದೀವಿ. ಊಟಕ್ಕೆ ಕುತ್ಕೋತಾ ಇದ್ದೀವಿ. ನಮ್ಮ ಲೇಔಟ್ ಅವ್ರದ್ದೆಲ್ಲ ಒಂದು ಗ್ರೂಪ್. ನೆರಳು ರೀ, ಇಲ್ಲೇ ನಡೀರಿ ಸೆಲ್ವಿ, ಈ ಕಡೆಯಿಂದನೇ ನಡಿ, ನೆರಳಿರೋ ಕಡೆ.
ಹಾಂ, ಯಾವ ಕಡೆ?
ಇಲ್ಲೇ ನಡಿ.
ಇಲ್ಲಿ ನೆರಳು ಇದೆಯಲ್ಲ, ಮಕ್ಕಳಿದಾರಲ್ಲ.
ಇಲ್ಲ.
ಏನ್ ಮಾಡ್ತೀಯ?
ಈ ಕಡೆ ಸೈಡ್ ಬಿಸಿಲು ಅಂತ ಅಷ್ಟೆ.
ಅಕ್ಕ ಹೇಳ್ದಂಗೆ ಹೆಸರು ಹೇಳ್ಕೊಂಡೆ ಬಂದ್ಬಿಡ್ತಾನೆ ಮಗ.
ಫೈನಲ್ಲಿ ಊಟ.
ಎರಡು ದೇವಸ್ಥಾನ ಹೋಗ್ತೀವಿ ನಾವಿನ್ನ.
ಎಲ್ಲಿ?
ಫಾಲೋ ಮಾಡ್ತೀರಾ? ಫಾಲೋ ಮಾಡ್ತೀರಾ?
ಇಲ್ಲಪ್ಪ, ನಾವು ನೇರ ದಿಟ್ಟ ನಿರಂತರವಾಗಿ ಮನೆ
ಬರ್ತೀನಿ ನಿಮ್ಗೆ. ಇವರು ಒಳಗೆ ಬರಲ್ಲ, ಬಂದಿಲ್ಲ ಲೇಡೀಸ್, ಒಳಗಡೆ ಬನ್ನಿ.
ಆಯ್ತು.
ಪವಿ, ಬನ್ನಿ.
ಒಳಗೆ ಇಲ್ಲೇ ಕೊಟ್ಟಿದ್ದಾರೆ. ಓ ಬಂದ ಬಂದ ಮೇಘರಾಜ.
ಸಕ್ಕರೆ ಹಾಕೊಳ್ಳಿ.
ಎಲ್ಲ ತಿಂದಿರೋ ಎಲ್ಲನೇ ತರ್ತೇವೆ. ಅವನು ತಿಂದಿಲ್ಲ.
ನಮ್ಮ ಅಜ್ಜಿ ನಮ್ಮ ಅಪ್ಪ ಅವ್ರ ಅಮ್ಮ ಇದ್ರಲ್ಲ, ಅವ್ರ ತಂಗಿ.
ಓ,
ನಮ್ಮ ಮಕ್ಳಿಗೆಲ್ಲ ಸ್ನಾನ ಮಾಡ್ಸಿರೋದು.
ಎಲ್ಲ ನೆನಪು ಅಲ್ವಾ ಅವೆಲ್ಲ ಮಾಡೋದೆಲ್ಲ ಮಾಡ್ದಾರ್ದು ಯಾವುದು ಮರಿಬಾರ್ದು.
ಮತ್ತೆ ನೆನ್ಕೋಬಾರ್ದಾ
ಆ ಟೈಮ್. ಇವತ್ತು ನಾವು ಗೃಹ ಪ್ರವೇಶಕ್ಕೆ ಬಂದು ಲಾಸ್ಟಿಗೆ ಎಲ್ಲ ಮುಗಿಸ್ಕೊಂಡು ಹೋಗ್ತಾ ಇದ್ದೀವಿ. ನೋಡಿದ್ರಲ್ಲ ಹೇಗೆ ಎಲ್ಲ ಟೀಮಾಗಿ ಬಂದಿದ್ವಿ, ಹೋದ್ವಿ ಅಂತ. ಸಖತ್ತಾಗಿತ್ತು. ಫೈನಲಿ ತುಂಬ ಚೆನ್ನಾಗಾಯಿತು. ಒನ್ ಡೇ ಟೀಮ್ ಔಟ್ ಅಂದರೆ ನಾವು ಹೋಗ್ತಿದ್ವಿ, ಅದೇ ಥರ ಇದು ಒಂದು ಟೀಮೇ. ಎಲ್ಲ ಕಡೆ ನಮ್ಮದು ಒಂಥರ ನೇಬರ್ಸ್ ಆಗಲಿ, ನಮ್ಮ ಕಂಪನಿಲಾಗಲಿ, ನನ್ನ ಫ್ರೆಂಡ್ಸ್ ಆಗಲಿ ಒಂಥರ ಟೀಮ್ ಇರುತ್ತೆ. ಸ್ಪೆಷಲಿ ನನಗೆ ಈ ಮನೇಲಿ ಇಷ್ಟ ಆಗಿತ್ತು ಅಂದರೆ ದೇವ್ರ ಮನೆ. ನೋಡಿ, ಅಲ್ಲಿ ಮೇಲ್ಗಡೆನೂ ಅಷ್ಟೇ, ಮೇಲ್ಗಡೆ ಗ್ಲಾಸ್ ಇಟ್ಟು ಅಲ್ಲಿಂದ ಸೂರ್ಯಕಿರಣಗಳು ಬೀಳೋ ಥರ ಮಾಡಿದ್ದಾರೆ. ಇದು ಈಗ ಒಂಥರ ಹೊಸದಾಗಿ ನಾನು ನೋಡಿದ್ದು, ಬೇರೆ ಕಡೆ ಎಲ್ಲೂ ನಾನು ನೋಡಿರಲಿಲ್ಲ, ಹೊಸ್ದಾಗಿ ನಾನು ನೋಡಿದ್ದು. ಬಟ್ ತುಂಬ ಚೆನ್ನಾಗಿತ್ತು ಇದು. ಇಲ್ಲಿ ಇದು ಈ ಊರು ಒಳಗಡೆನೂ ಊರಿದೆಯಂತೆ, ಔಟ್ ಸೈಡು ಇದೆ. ಸೊ ಇಲ್ಲಿಗೆ ಬಂದಿದ್ವಿ, ತುಂಬ ಚೆನ್ನಾಗಿತ್ತು ಎಲ್ಲ. ಒಟ್ಟಿನಲ್ಲಿ ಡೇ ಸಖತ್ತಾಗಿ ಎಂಡಾಯಿತು. ಇಲ್ಲಿಂದ ನಾವು ನೆಕ್ಸ್ಟ್ ಎಲ್ಲಿಗೆ ಹೋದ್ವಿ, ಏನೇ ಯಾವ್ಯಾವ ಪ್ಲೇಸ್ನ ಕವರ್ ಮಾಡಿದ್ವಿ ನೋಡೋಣ. ಆಮೇಲೆ ನಮಗೆ ಇಲ್ಲಿ ಸ್ಪೆಷಲಿ ಇಷ್ಟ ಆಗಿದ್ದು ಈ ನೇಚರು, ಹಳ್ಳಿ ನೇಚರ್ ಎಷ್ಟು ಚೆನ್ನಾಗಿರುತ್ತಲ್ವ. ನಾವು ಹಳ್ಳಿಯವರೇ ಆಗಿರೋದ್ರಿಂದ ಹೋಗ್ಬೇಕಾದ್ರೆ ನಮ್ಮೂರ ಹತ್ರನೇ, ನಮ್ಮೂರಿಗೆ ಇಲ್ಲಿಂದ ಒಂದು 20 ಕಿಲೋಮೀಟರ್ ಆಗುತ್ತೆ ಅಂತ ಹೇಳಿದ್ರು. ಆ ಸಖತ್ತು ನಿಯರ್ ಇತ್ತು ಇವ್ರ ಊರು. ಮತ್ತು ಇದು ನಮ್ಮ ಡಿಸ್ಟಿಕ್ಕಲ್ಲೇ ಇದ್ದಿದ್ದರಿಂದ ನಮಗೆ ಹೋಗಬೇಕಾದಾಗ ಅಷ್ಟು ಟೈಮ್ ತೊಗೊಂಡ್ರು ಬರಬೇಕಾದಾಗ ಕೂಡ ತುಂಬ ಖುಷಿಯಿಂದ ಬಂದ್ವಿ. ಯಾಕೆ ಅಂತ ಅಂದರೆ ಅಲ್ಲಿಂದ ದೇವಸ್ಥಾನಗಳಿಗೆ ಟೀಮ್ ಅಂದರೆ ನಾವೆಷ್ಟು ಜನ ಹೋಗಿದ್ವಿ, ಹೋಗಿದ್ದು ಎಲ್ಲ ಸುತ್ತಾಡ್ಕೊಂಡು ಬಂದ್ವಿ. ತುಂಬ ಅಂದರೆ ತುಂಬ ಇಷ್ಟ ಆಯಿತು. ಜೊತೆಗೆ ಎಲ್ಲರ ಜೊತೆ ಟೈಮ್ ಸ್ಪೆಂಡ್ ಮಾಡೋದಕ್ಕೆ ಒಂದು ಸದಾವಕಾಶ ಇದು. ಮಕ್ಕಳಾಗಲಿ ದೊಡ್ಡವರಾಗಲಿ, ಮಕ್ಳ ಜೊತೆ ದೊಡ್ಡವರಾಗಿ ಬಿಡ್ತಿದ್ವಿ. ಮತ್ತು ಅದು ಅಲ್ದೇ ಇಲ್ಲಿ ದೇವ್ರ ಉತ್ಸವ ತುಂಬ ಪಾಸಿಟಿವ್ ಆಗಿ ನಮಗೆ ವೈಬ್ಸ್ ಕೊಡ್ತು. ಯಾಕೆ ಅಂತ ಅಂದರೆ ದೇವ್ರನ್ನ ಎತ್ಕೊಂಡು ಮೆರ್ಸೋದು ನೋಡೋದಕ್ಕೇ ಒಂದು ಸೌಭಾಗ್ಯ ಇರಬೇಕು. ಅದೇ ಥರ ಈ ಒಂದು ಕ್ಷಣಕ್ಕೆ ನಮಗೆ ಲೈಫಲ್ಲಿ ಹೆಂಗೆ ಬರುತ್ತೆ ಅದ್ರ ಜೊತೆ ಹೋಗ್ಬಿಟ್ರೆ ಎಷ್ಟು ಖುಷಿ ಇರುತ್ತೆ ಅಲ್ವಾ. ನಾವು ಅಂದ್ಕೊಂಡಾಗೆಲ್ಲ ಲೈಫ್ ಇರಲ್ಲ, ಬದುಕು ಬಂದಾಗೆ ನಾವು ತೊಗೊತ ಹೋಗಬೇಕು. ಅದಕ್ಕೆ ಅಲ್ವಾ ದೇವರು ನಮ್ಮನ್ನು ಹೆಂಗಿಟ್ಟಿರ್ಬೇಕು ಹಂಗೆ ಇಟ್ಟಿರ್ತಾನೆ. ಇವತ್ತಿನ ವ್ಲಾಗ್ ಹೇಗೆ ಅನ್ನಿಸ್ತು ಪ್ಲೀಸ್ ಕಮೆಂಟ್ ಮಾಡಿ, ಓಕೆನಾ? ಅಲ್ಲಿ ತನಕ ಟೇಕ್.